ನಮಸ್ತೆ, ನಾನು ನಿಮ್ಮ ಸೂರ್ಯನಾರಾಯಣಾಚಾರ್ಯ ಗುರುಜಿ. ಈ ವಿಡಿಯೋನ, Chitraloka ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನಾನು ಇದನ್ನು ತಿಳಿಸ್ಕೊಡ್ಬೇಕಾ, ಏನಕ್ಕೆ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ ಅಂತಂದರೆ, ಗುರುಗ್ರಹದ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ಸೊ ಗುರು ಅಂತ ಅಂದರೆ ಏನು, ಜಗತ್ತಿಗೆ ಗುರುಗ್ರಹ ಏನು, ಗುರುಗ್ರಹದ ಕೊಡುಗೆ ಏನು, ಸೊ ಗುರುಗ್ರಹ ಕೆಟ್ಟಿದ್ರೆ ಜಾತಕದಲ್ಲಿ ಏನೇನೆಲ್ಲ ನೆಗೆಟಿವ್ ಆಗುತ್ತೆ, ಸೊ ಗುರುಗ್ರಹ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದಾಗ ಏನೇನೆಲ್ಲ ಒಳ್ಳೆ ಫಲಗಳನ್ನ ಕೊಡುತ್ತೆ, ಸೊ ಗುರುಗ್ರಹ ತುಂಬ ನೆಗೆಟಿವ್ ಮಾಡ್ತಿದ್ರೆ ಜೀವನದಲ್ಲಿ ಏನು ಮಾಡಬೇಕು, ಅದಕ್ಕೆ ಪರಿಹಾರಗಳೇನು, ಸೊ ಈ ದಿನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಗುರು ಅಂತಂದರೆ ಸೊ ನಮ್ಮ ಗುರುಗಳು ಅಂತ ಹೇಳ್ತೀವಿ, ರೆಪ್ರೆಸೆಂಟೇಷನ್ ಅಂತ ಹೇಳಿದ್ರೆ ನಮಗೆ ಯಾರು ವಿದ್ಯೆ ಕಲಿಸ್ಕೊಡ್ತಾರೆ, ಯಾರು ನಮಗೆ ಜೀವನೋಪಾಧಿ, ಜೀವನಕ್ಕೆ ಒಂದು ದಾರಿ ತೋರಿಸ್ತಾರೆ, ಅವ್ರನ್ನೇ ನಾವು ಗುರು ಅಂತ ಹೇಳೋದು. ಸೊ ನಿಮಗೆ ಯಾರಾದರೂ, ಅದು ಚಿಕ್ಕ ವಯಸ್ಸವರಾಗಲಿ, ದೊಡ್ಡ ದೊಡ್ಡ ವ್ಯಕ್ತಿ ಆಗಲಿ, ಸೊ ನಿಮಗೆ ನಿಮ್ಮ ಜೀವನದ ಒಂದು ಪಾಠ ಕಲಿಸ್ತಾರಲ್ಲ, ಜೀವನದ ಒಂದು ಜೀವನೋಪಾಧಿ ಆಗ್ತಾರಲ್ಲ, ಅವ್ರನ್ನೇ ನಾವು ಗುರು ಅಂತ ಹೇಳ್ತೀವಿ. ಸೊ ಅದಕ್ಕೆ ನಾವು ಏನಂತ ಹೇಳ್ತೀವಿ ಅಂತಂದರೆ, ಎಲ್ಲದಕ್ಕಿಂತ ಮುಂಚೆ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಪರಬ್ರಹ್ಮ ಗುರುವೇ ನಮಃ ಅಂತ ಹೇಳ್ತೀವಿ. ಅಂದರೆ ತಂದೆ ತಾಯಿ ಆದಮೇಲೆ ಈ ಪ್ರಪಂಚದಲ್ಲಿ ನೆಕ್ಸ್ಟ್ ನಮಗೆ ದೊಡ್ಡವರು ಅಂತ ಹೇಳಿದ್ರೆ ಅದು ಗುರು. ಸೊ ಗುರುವಿನ ಜಾತಕದಲ್ಲಿ ನವಗ್ರಹದಲ್ಲಿ ಗುರುವಿನ ಅವಧಿ ಬಂದು 16 ವರ್ಷ. ಸೊ ಗುರುಗ್ರಹಕ್ಕೆ ಮಿತ್ರರು ಯಾರು? ಗುರುಗ್ರಹಕ್ಕೆ ಮಿತ್ರರು ಸೂರ್ಯ, ಚಂದ್ರ, ಕುಜ ಮಿತ್ರರು. ಗುರುಗೆ ಶತ್ರು ಬುಧ ಮತ್ತು ಶುಕ್ರ, ಶನಿ. ಬುಧ ಮತ್ತು ಶುಕ್ರ ಶತ್ರುಗಳಾಗ್ತಾರೆ, ಶನಿ ಸಮಾನವಾದವನಾಗ್ತಾನೆ. ಅಂದರೆ ಗುರು ಶನಿನ ಯಾವತ್ತೂ ಕೂಡ ಶತ್ರು ಅಂತ ನೋಡಿಲ್ಲ, ಅಂದರೆ ಸಮಾನ, ಅಂದರೆ ನ್ಯೂಟ್ರಲ್ ಅಂತ ಹೇಳ್ತೀವಿ. ಆ ಕಡೆ ಒಳ್ಳೇದು ಕಂಪ್ಲೀಟ್ ಪಾಸಿಟಿವ್ ಅಲ್ಲ, ಆ ಕಡೆ ಕಂಪ್ಲೀಟ್ ನೆಗೆಟಿವ್ ಅಂತ ಅಲ್ಲ, ಆ ರೀತಿ. ಸೊ ಇದೇನಾಗುತ್ತೆ, ಗುರು ಶನಿ ಇಬ್ಬರು ಒಂದೇ ರೀತಿ ಕೆಲಸ ಮಾಡೋದ್ರಿಂದ ಇಬ್ಬರು ಧರ್ಮ, ಒಬ್ಬರು ಧರ್ಮಾಧಿಪತಿ, ಇನ್ನೊಬ್ಬರು ಕರ್ಮಾಧಿಪತಿ. ಸೊ ಧರ್ಮಾಧಿಪತಿ ಗುರುಗೆ ಧರ್ಮಾಧಿಪತಿ ಅಂತ ಯಾಕೆ ಬಂದಿದೆ ಹೆಸರು? ನೋಡಿ, ಎಲ್ಲದೂ ಕೂಡ ಇಡೀ ಪ್ರಪಂಚ ನಡೀತಾ ಇರೋದೇ ಈ ಧರ್ಮದ ಮೇಲೆ. ಧರ್ಮ ಅಂತ ಹೇಳಿದ್ರೆ ನ್ಯಾಯ, ಧರ್ಮ ಅಂತ ಹೇಳಿದ್ರೆ ಒಳ್ಳೆಯದು, ಧರ್ಮ ಅಂತ ಹೇಳಿದ್ರೆ ಒಂದು ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತೀವಿ. ಸೊ ಈಗ ನೋಡಿ, ಗುರುಗ್ರಹದ ಬಗ್ಗೆ ನಾನು ಯಾಕೆ ಧರ್ಮಾಧಿಪತಿ ಅಂತ ಹೇಳ್ತಿದ್ದೀನಿ ಅಂತಂದರೆ, ಧರ್ಮ ಬಿಟ್ಟು ಕರ್ಮದಿಂದ ಏನೂ ಸಾಧ್ಯ ಇಲ್ಲ. ಎಲ್ಲರೂ ಹೇಳ್ಬೋದು ಕರ್ಮ ದೊಡ್ಡದು ಅಂತ ಹೇಳಿ, ಕರ್ಮ ದೊಡ್ಡದಾಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳ್ತೀನಿ ಅಂತಂದರೆ, ಕರ್ಮ ಹೌದು, ಕರ್ಮ ನೀವೇನು ಗುರುಜಿ ಹಿಂಗೆ ಹೇಳ್ತಿದ್ದೀರಾ ಅಂತ ಹೇಳ್ತೀವಿ. ಕರ್ಮ ಎಲ್ಲರೂ ಅವ್ರವ್ರ ಕೆಲಸ ಮಾಡ್ತಾನೆ ಇರ್ತಾರೆ. ಒಬ್ಬರು ಕೆಟ್ಟ ಕರ್ಮ ಮಾಡ್ತಿರ್ಬೋದು, ಇನ್ನೊಬ್ಬರು ಒಳ್ಳೆ ಕರ್ಮ ಮಾಡ್ತಿರ್ಬೋದು. ಕೆಟ್ಟ ಕರ್ಮಕ್ಕೂ ಒಳ್ಳೆ ಕರ್ಮಕ್ಕೂ ವ್ಯತ್ಯಾಸ ಏನು? ಸೊ ಕೆಟ್ಟ ಕರ್ಮಕ್ಕೂ ಒಳ್ಳೆ ಕರ್ಮಕ್ಕೂ ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಕರ್ಮ ಧರ್ಮದ ಜೊತೆ ಸೇರಿದಾಗ ಅದು ಒಳ್ಳೇದಾಗುತ್ತೆ ಹೊರತು ಕರ್ಮ ಅದಾಗದೇ ಒಳ್ಳೇದಾಗೋದಿಲ್ಲ. ಸೊ ಅದಕ್ಕೆ ಅದರಿಂದ ಧರ್ಮಾಧಿಪತಿ ಧರ್ಮ ದೊಡ್ಡದು. ಜಗತ್ತಿಗೆ ಗುರು ತಿಳಿಸ್ಕೊಟ್ಟಿದ್ದೇನು ಅಂತಂದರೆ, ಗುರುವಿನ ನೇಚರ್ ಬಂದು ಸಾತ್ವಿಕ.
ಗುರು ಅಂತ ಹೇಳಿದ್ರೆ ಬ್ರಾಹ್ಮಣ ಅಂದರೆ ಗುರುವಿನ ಒಂದು ಸಾತ್ವಿಕತೆ. ಗುರುಗೆ ಗುರುವಾರದ ದಿನ ನಾನ್ ವೆಜ್ ಕನ್ಸ್ಯೂಮ್ ಮಾಡೋದು, ಗುರುವಾರದ ದಿನ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋದು, ಇದೆಲ್ಲ ಮಾಡಿದ್ರೆ ತುಂಬ ಕೋಪ ಬರುತ್ತೆ. ಗುರುವಿನ ಆಗ್ರಹಕ್ಕೆ ತುತ್ತಾಗಬೇಕಾಗತ್ತೆ. ಸೊ ಯಾರಿಗೆ ಗುರು ಜಾತಕದಲ್ಲಿ ನೀಚ ಇದೆ, ಗುರು ಸರಿಯಾಗಿ ಪ್ರಾಪರಾಗಿ ಕೆಲಸ ಮಾಡ್ತಾ ಇಲ್ಲ, ಅವರು ಗುರುವಾರದ ದಿನ ನಾನ್ ವೆಜ್ ಮತ್ತು ಆಲ್ಕೋಹಾಲಿಂದ ಫಸ್ಟು ದೂರ ಇರಬೇಕು ಒಂದು. ಮತ್ತು ಸಾತ್ವಿಕತೆಯಿಂದ ಇರಬೇಕು. ಗುರು ಅಂತ ಹೇಳಿದ್ರೆ ಪೂಜೆ ಪುನಸ್ಕಾರ, ಗುರು ಅಂತ ಹೇಳಿದ್ರೆ ದೇವರ ಪೂಜೆ ಪಠನೆ ಮಾಡ್ತಕ್ಕಂಥದ್ದು, ಮಂತ್ರ ಜಪ, ಅದಕ್ಕೆ ಗುರುಗಳ ಆಶೀರ್ವಾದ ಅಂತ ಹೇಳೋದು. ಗುರುಗಳ ಆಶೀರ್ವಾದ ಅಷ್ಟೊಂದು ಪವರ್ಫುಲ್ ಯಾಕಿರುತ್ತೆ ನೀವು ನೋಡ್ಬೋದಾಗಿತ್ತು. ಎಲ್ಲ ಈಗ ದೇವ್ರುಗಳು ಕೂಡ ಇದ್ದಾರೆ, ಗುರುಗಳು ಕೂಡ ಇದ್ದಾರೆ. ದೇವ್ರುಗಳಿಂದನೇ ಗುರುಗಳು ಬಂದಿರೋದು. ಬಟ್ ಆದರೆ ಈ ಗುರುಗಳು ಇಷ್ಟೊಂದು ಪವರ್ಫುಲ್ ಏನಕ್ಕೆ? ಗುರುವಿನಲ್ಲಿ ಅಂಥ ಶಕ್ತಿ ಹೆಂಗೆ ಬಂತು? ಗುರುವಿನಲ್ಲಿ ಅಂಥ ಶಕ್ತಿ ಹೆಂಗೆ ಬಂತು ಅಂದರೆ ಧರ್ಮದಿಂದ ಬಂತು ಹೊರತು ಬೇರೆ ಯಾವುದರಿಂದನೂ ಬಂದಿಲ್ಲ. ಸೊ ಧರ್ಮ ಅದಕ್ಕೆ ಅಷ್ಟು ಇಂಪಾರ್ಟೆಂಟು. ಧರ್ಮ ಅಂತ ಹೇಳಿದ್ರೆ ಧರ್ಮದೇವತೆ ಅಂತ ಹೇಳ್ತೀವಿ. ಧರ್ಮದೇವತೆ ಅದನ್ನು ನೀವು ಯಾವ ರೂಪದಲ್ಲಿ ನೋಡ್ತೀರಾ ಅದು ನಿಮ್ಮಿಷ್ಟ. ಕೆಲವರು ಶಿವನ ರೂಪದಲ್ಲಿ ನೋಡ್ತಾರೆ, ಕೆಲವರು ವಿಷ್ಣು ರೂಪದಲ್ಲಿ ನೋಡ್ತಾರೆ, ಕೆಲವರು ಆದಿಪರಾಶಕ್ತಿ ರೂಪದಲ್ಲಿ ನೋಡ್ತಾರೆ. ಸೊ ಹಾಗೆ ನೋಡಿದ್ರು ಕೂಡ ಧರ್ಮದೇವತೆ ನ್ಯಾಯಕ್ಕೆ ಧರ್ಮದೇವತೆ ಅಂತ ಹೇಳ್ತೀವಿ. ಸೊ ಈ ಗುರು ಜಾತಕದಲ್ಲಿ ಗುರುವಿನ ಅವಧಿ ನಾನು 16 ವರ್ಷ ಅಂತ ತಿಳಿಸ್ದೆ, ಹಾಗೆ ಗುರುವಿನ ಫ್ರೆಂಡ್ಸ್ ಕೂಡ ತಿಳಿಸ್ದೆ. ಈಗ ಗುರು ರಾಶಿ ಏನು? ಗುರುವಿನ ರಾಶಿ ಬಂದು ಧನುರ್ ರಾಶಿ, ಮೀನರಾಶಿ ಅಂತ ಎರಡು ರಾಶಿ ಇದೆ. ಈ ಎರಡು ರಾಶಿನ ಗುರು ರೂಲ್ ಮಾಡ್ತಾರೆ. ಹೇಳಬೇಕು ಅಂತಂದರೆ ಗುರುವಿನ ಉಚ್ಚ ಸ್ಥಾನ ಬಂದು ಕರ್ಕಾಟಕ ರಾಶಿಲಿ 5 ಡಿಗ್ರಿಯಲ್ಲಿ ಇದ್ದಾಗ ತುಂಬ ಡೀಪ್ ಎಕ್ಸಾಲ್ಟೇಷನ್ ಅಂತ ಹೇಳ್ತೀವಿ. ಅದೇ ಗುರುವಿನ ನೀಚ ಸ್ಥಾನ ಮಕರ ರಾಶಿಲಿ 5 ಡಿಗ್ರಿಯಲ್ಲಿ ಇದ್ದರೆ ಗುರು ತುಂಬ ಕೆಟ್ಟೋಗಿದ್ದಾನೆ, ತುಂಬ ನೀಚ ಸ್ಥಾನ ಅಂತ ಅರ್ಥ. ಗುರು ಉಚ್ಚ ಸ್ಥಾನದಲ್ಲಿದ್ದರೆ ಏನು ಫಲಗಳು? ಗುರು ನೋಡಿ ಉಚ್ಚ ಸ್ಥಾನದಲ್ಲಿ ಇದ್ದಾಗ ಎಜುಕೇಷನ್ ತುಂಬ ಚೆನ್ನಾಗಿರುತ್ತೆ, ನಾಲೆಡ್ಜು ಟಾಪ್ ಲೆವೆಲ್ ಇರುತ್ತೆ. ಗುರು ಅಂತ ಹೇಳಿದ್ರೆ ನಾವು ಧನ ಅಂತ ಹೇಳ್ತೀವಿ, ದುಡ್ಡು ಅಂತ ಹೇಳ್ತೀವಿ, ಆಸ್ತಿ ಐಶ್ವರ್ಯಗಳು ಅಂತ ಹೇಳ್ತೀವಿ. ಗುರು ಅಂತ ಹೇಳಿದ್ರೆ ಚಿನ್ನ ಫಸ್ಟ್ ಆಫ್ ಆಲ್. ಸೊ ಈ ನಮ್ಮಲ್ಲಿ ಗುರು ಚೆನ್ನಾಗಿದ್ದಾಗ ಜೀವನ ಪರ್ಯಂತ ಅವ್ರಿಗೆ ದುಡ್ಡು ಕಾಸು ಕಮ್ಮಿನೇ ಬರೋದಿಲ್ಲ, ಕೊರತೆನೇ ಬರೋದಿಲ್ಲ. ಏನಾದರೂ ಒಂದು ಮಾಡಿ ಯಾವುದಾದ್ರೂ ಒಂದು ಸೋರ್ಸ್ ಆಫ್ ಇನ್ಕಮ್ ಬರ್ತಾನೆ ಇರುತ್ತೆ ಅಂತ ಜಾತಕದಲ್ಲಿ. ಅದೇ ಗುರು ನೀಚ ಇದ್ದಾನೆ ಅಂತ ಅಂದ್ಕೊಳ್ಳಿ, ಪ್ರತಿ ಸಾರಿ ದುಡ್ಡಿಗೆ ಸಾಲ ಮಾಡ್ಕೊಳ್ಳೋದು, ಕಷ್ಟಪಡೋದು, ಪ್ರತಿ ಸಾರಿ ದುಡ್ಡು ಕಟ್ಟೋದು, ಜೀವನ ಪರ್ಯಂತ ಸಾಲ ಮಾಡಿಕೊಂಡು ಸಾಲ ಕಟ್ತಾನೇ ಇರತಕ್ಕಂಥದ್ದು ಗುರು ನೀಚ ಆಗಿದ್ದರೆ. ಗುರು ಸರಿಯಾಗಿ ಪ್ಲೇಸ್ ಆಗಿಲ್ಲ ಅಂತಂದಾಗ ಜೀವನ ಪರ್ಯಂತ ಸಾಲ ಇರುತ್ತೆ. ಅವರು ಹೇಳ್ತಾರೆ, ಗುರುಜಿ ಜೀವನ ಪರ್ಯಂತ ಕಷ್ಟನೇ ಪಡ್ತಾನೆ ಇದೀವಿ, ಇಲ್ಲಿವರೆಗೂ ನಮ್ಗೆ ಇದಾಗಲ್ಲ. ನೋಡಿದ್ರೆ ಗುರು ನೀಚ ಇರ್ತಾನೆ ಜಾತಕದಲ್ಲಿ. ಸೊ ಇಂಥ ಗುರು ಉಚ್ಚ ಸ್ಥಿತಿಲಿದ್ದಾಗ, ಗುರು ನೀಚ ಇದ್ದಾಗ, ಇನ್ನೊಂದು ಗುರು ನೀಚ ಆದಾಗ ಏನಾಗುತ್ತೆ ಅಂದರೆ ಡಯಾಬಿಟಿಸ್ ಪ್ರಾಬ್ಲಮ್ಸ್ಗಳು ಬರ್ತವೆ. ಗುರು ನೀಚ ಆಗಿದ್ದಾಗ ಕೊಲೆಸ್ಟ್ರಾಲ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರ್ತವೆ. ಗುರು ನೀಚ ಆಗಿದ್ದಾಗ ಹೆಲ್ತ್ ಪ್ರಾಬ್ಲಮ್ಸ್ಗಳು, ಗುರುವಿನ ಸಂಬಂಧಪಟ್ಟಿರ್ತಕ್ಕಂಥ ಲಿವರ್ ಪ್ರಾಬ್ಲಮ್ಸ್ಗಳು ಬರ್ತವೆ. ಗುರು ಜಾತಕದಲ್ಲಿ ಚೆನ್ನಾಗಿಲ್ಲ ಅಂತ ಹೇಳಿದಾಗ ಕೆಲವೊಂದ್ಸರಿ ಅಕಾಲಿಕ ಮೃತ್ಯು, ಅಪಮೃತ್ಯು ಎಲ್ಲ ಆಗ್ಬಿಡುತ್ತೆ. ಅಂದರೆ ಸಡನ್ ಆಗಿ ಡೆತ್ ಕೂಡ ಆಗ್ಬಿಡುತ್ತೆ. ಗುರು ಹೇಳ್ಬೋದು, ಗುರು ಅಷ್ಟೊಂದು ಶುಭಗ್ರಹ ಅಂತೀರಾ, ಮತ್ತು ಗುರುವಿನ ಟೈಮಲ್ಲಿ ಹೇಗೆ ನೆಗೆಟಿವ್ ಆಗುತ್ತೆ? ಯಾಕೆ ನೆಗೆಟಿವ್ ಆಗುತ್ತೆ ಅಂತಂದರೆ ಎಲ್ಲ ಗ್ರಹ ಜಾತಕಕ್ಕೂ ಗುರು ಒಳ್ಳೆಯವನಲ್ಲ. ಕೆಲವರು ಜಾತಕಕ್ಕೆ ಗುರು ಕೆಟ್ಟವನಾಗಿರ್ತಾನೆ, ಯಾಕಂದರೆ ಬೈ ಡಿಫಾಲ್ಟು ಅದು ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವು ಜಾತಕಕ್ಕೆ ತುಂಬ ಒಳ್ಳೆಯವನಾಗಿರ್ತಾನೆ. ಸೊ ಜಾತಕಕ್ಕೆ ಇವಾಗ ಗುರು ತುಂಬ ಚೆನ್ನಾಗಿದ್ದಾನೆ, ಒಳ್ಳೆಯವನಾಗಿದ್ದಾನೆ ಅಂತ ಅಂದಾಗ ತುಂಬ ಶುಭ ಫಲಗಳು ಕೊಡ್ತಾನೆ. ಬಟ್ ಗುರುವಿನ ಪ್ಲೇಸ್ಮೆಂಟ್ ಕೂಡ ಡಿಪೆಂಡ್ ಆಗುತ್ತೆ. ಅದೇ ಜಾತಕಕ್ಕೆ ತುಂಬ ನೆಗೆಟಿವ್ ಆಗಿದ್ದಾಗ ಗುರುವಿನ ಅವಧಿ ನಡಿಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಬೇಕು. ಈ ನಾನೇನು ಹೇಳಿದ್ದೀನಿ ರೋಗಗಳು, ಗುರು ಕೂಡ ಮೆದುಳು ಜ್ವರ, ಗುರು ಕೂಡ ಜ್ವರಕ್ಕೆ ಸಂಬಂಧಪಟ್ಟಂಥ ಒಂದು ಗ್ರಹ ಆಗುತ್ತೆ. ಸೊ ಇದೆಲ್ಲ ನಾನು ನಿಮ್ಗೆ ಏನಂತ ಹೇಳ್ತೀನಿ ಅಂದರೆ, ಗುರು ನೀಚ ಆಗಿದ್ರೆ ತುಂಬಾ ಕಷ್ಟ ಅನುಭವಿಸ್ಬೇಕಾಗತ್ತೆ. ದುಡ್ಡು ಕಷ್ಟ ಆಗ್ಬೋದು, ಆಸ್ತಿ ಐಶ್ವರ್ಯ ಪ್ರಾಪ್ತಿ ಮಾಡ್ಕೊಳ್ಳೋದಾಗಲಿ, ಈ ರೀತಿ ನಾನಾ ರೀತಿ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ಸೊ ಅದಕ್ಕೆ ಗುರು ಈಗ ನೆಗೆಟಿವ್ ಆಗಿದ್ದರೆ ಜಾತಕದಲ್ಲಿ ಏನು ಮಾಡ್ತೀರ ಅಂತಂದರೆ, ಇದಕ್ಕೆ ಪರಿಹಾರ ಏನು ಗುರುಗೆ ಅಂತ ಹೇಳಿದ್ರೆ, ಗುರುವಿನ ಒಂದು ಮಂತ್ರ ಜಪ ಮಾಡ್ಬೋದು. ಗುರುವಿಗೆ ರೂಲ್ಸ್ ಹೇಳ್ದೆ ನಾನು, ನಾನ್ ವೆಜ್ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಬಾರ್ದು ಗುರುವಾರದ ದಿನ, ಮತ್ತು ಗುರುವಾರದ ದಿನ ಮನೆ ದೇವ್ರ ಪೂಜೆ ಮಾಡಬೇಕು, ಗುರುವಾರ ದಿನ ಬೆಳಗ್ಗೆ ಹೊತ್ತು ಒಂದು ಹೊತ್ತು ಉಪವಾಸನ ಮಾಡ್ಕೊಳ್ತಕ್ಕಂಥದ್ದು. ಇದನ್ನು ಮಾಡಿದ್ರೆ ಗುರುಗೆ ಅನುಕೂಲ ಆಗುತ್ತೆ. ಗುರು ನೀಚ ಇದ್ದಾನೆ ಜಾತಕದಲ್ಲಿ ಅಂತಂದಾಗ ಗುರುವಾರ ದಿನ ಅಡುಗೆ ಮಾಡಿಕೊಂಡು ನಿಮ್ಮ ಮನೇಲಿ ಏನಾದರೂ ನಿಮ್ಮ ಶಕ್ತಿ ತಕ್ಕಂಗೆ ಒಂದು 10 ಜನಕ್ಕೆ ಅನ್ನನ ಗುರುವಾರ ದಿನ ಯಾವ್ದಾದ್ರು ದೇವಸ್ಥಾನದ ಹತ್ರ ದಾನ ಮಾಡಬೇಕು. ಮತ್ತು ಒಂದು 10 ಬಾಳೆಹಣ್ಣು ತೊಗೊಂಡೋಗಿ ಆ ಬಾಳೆಹಣ್ಣನ್ನ ದಾನ ಮಾಡಬೇಕು. ಈ ರೀತಿ ದಾನಗಳು ಕೊಡೋದ್ರಿಂದ ಗುರು ಶಾಂತಿ ಆಗುತ್ತೆ. ಗುರು ಮಂತ್ರ ಇದೆ, ದೇವಾನಾಂಚ ಋಷಿನಾಂಚ ಗುರು ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತನ್ನಮಾಮಿ ಬೃಹಸ್ಪತಿಂ ಅಂತ ಹೇಳಿ. ಈ ಮಂತ್ರನ 108 ಬಾರಿ ಜಪ ಮಾಡಿ 48 ದಿನಕ್ಕೆ ಜಪ ಮಾಡಿದ್ರೆ ಖಂಡಿತ ನಿಮ್ಗೆ ಏನಾಗುತ್ತೆ ಅಂದರೆ ಗುರುವಿನ ನೆಗೆಟಿವ್ ಎನರ್ಜಿ ಕಮ್ಮಿ ಆಗುತ್ತೆ. ಸೊ ಇದ್ರ ಜೊತೆಗೆ ಇನ್ನೊಂದು ಗುರುವಿನ ಬೀಜ ಮಂತ್ರ ಇದೆ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಅಂತ ಹೇಳಿ. ಸೊ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಅಂತ ಈ ಬೀಜ ಮಂತ್ರನ 108 ಸರಿ 48 ದಿನಕ್ಕೆ ಜಪ ಮಾಡಿದ್ರೆ ಖಂಡಿತ ನಿಮಗೆ ಗುರುವಿನ ಒಂದು ನೆಗೆಟಿವ್ ಎನರ್ಜಿ ಕಮ್ಮಿ ಆಗುತ್ತೆ. ಗುರುವಿಗೆ ದಾನ ಮಾಡ್ಬೋದು. If in case ಗುರುಗ್ರಹ ಜಾತಕದಲ್ಲಿ ನೋಡಿ, ಗುರುಗ್ರಹ ಒಂದು ಅತ್ಯುತ್ತಮವಾದ ಒಂದು ಒಳ್ಳೆ ಯೋಗ ಮಾಡ್ತಾರೆ, ಹಂಸ ಮಹಾಪುರುಷ ಯೋಗ ಅಂತ ಹೇಳಿ. ಹಂಸ ಮಹಾಪುರುಷ ಯೋಗ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಗುರು ತನ್ನ ಸ್ವಂತ ರಾಶಿಯಲ್ಲಿ ಧನುರ್ ರಾಶಿ, ಮೀನ ರಾಶಿ ಮತ್ತು ಉಚ್ಚ ಸ್ಥಾನ ರಾಶಿಯಾದಂಥ ಕರ್ಕಾಟಕ ರಾಶಿಯಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದಾಗ ಗುರು ಈ ಒಂದು ಯೋಗನ ಮಾಡ್ತಾರೆ. ಈ ಯೋಗ ಇದ್ದಾಗ ಏನಾಗುತ್ತೆ, ತುಂಬ ತುಂಬ ಸಕ್ಸಸ್ಫುಲ್ ಪರ್ಸನ್ ಆಗ್ತಾನೆ, ಎಕ್ಸ್ಟ್ರೀಮ್ ರಿಚ್. ಎಕ್ಸ್ಟ್ರೀಮ್ ರಿಚ್ ಯಾವ ರೀತಿ ಅಂತ ಹೇಳಿದ್ರೆ ಮುಖೇಶ್ ಅಂಬಾನಿ, ಅನಿಲ್ ಅಂಬಾನಿ, ಗೌತಮ್ ಅದಾನಿ ಈ ರೀತಿ ಲೆವೆಲ್ ರಿಚ್ನೆಸ್ ಕೊಡ್ಬೋದು ಗುರು ಬೇಕಾದರೆ. ಸೊ ಅದೇ ಈ ರೀತಿ ಈ ಒಂದು ರಿಚ್ನೆಸ್ ಬರಬೇಕು ಅಂತಂದರೆ ಜಾತಕದಲ್ಲಿ ಗುರು ಆ ಸ್ಟ್ರಾಂಗ್ ಆಗಿ ಅಷ್ಟು ಚೆನ್ನಾಗಿದ್ದಾರೆ ಅಂತ ಅರ್ಥ. ಸೊ ಅದೊಂದು ಜೊತೆಗೆ ನಾನು ಹೇಳ್ಬೋದು. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈಗ ಗುರುಗೆ ನಾನು ನಿಮಗೆ ಏನು ನೆಗೆಟಿವ್ ಆಗಿದ್ರೆ ಪರಿಹಾರ ಏನು ಅಂತ ತಿಳಿಸ್ಕೊಟ್ಟೆ. ಈಗ ಹಂಸ ಮಹಾಪುರುಷ ಯೋಗ ಇದು ಇಷ್ಟ ಅಲ್ಲದೆ ಹಂಸ ಮಹಾಪುರುಷ ಯೋಗ ಯಾರ ಜಾತಕದಲ್ಲಿ ಇರುತ್ತೆ ಅವರು ತುಂಬ ನಾಲೆಡ್ಜಬಲ್ ಪರ್ಸನ್ ಆಗ್ತಾರೆ, ಒಳ್ಳೆ ಟೀಚರ್ ಆಗ್ತಾರೆ, ಒಳ್ಳೆ ಲೆಕ್ಚರರ್ ಆಗ್ತಾರೆ, ವಿದ್ಯೆ ದಾನ ಮಾಡ್ತಕ್ಕಂಥ ಗುರು ಆಗ್ತಾರೆ. ಸೊ ಗುರುವಿನ ಏನು ಕ್ವಾಲಿಟೀಸ್ ಇದೆ ಅದೆಲ್ಲ ಅವ್ರಿಗೆ ಸಿಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಸೊ ಹಾಗೆ ಗುರು ರಾಶಿಯಿಂದ ಯಾವ ಸ್ಥಾನದಲ್ಲಿದ್ದಾಗ ಶುಭ ಫಲ, ಯಾವ ಸ್ಥಾನದಲ್ಲಿದ್ದಾಗ ಅಶುಭ ಫಲ ಅಂತ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಗುರು ಮಿಥುನ ಲಗ್ನ ಜಾತಕ ಇದು. ಗುರು ಸಪ್ತಮ ಸ್ಥಾನದಲ್ಲಿ ತಾನು ಸ್ವಂತ ರಾಶಿಲಿದ್ದಾಗ ಇಲ್ಲಿ ಹಂಸ ಮಹಾಪುರುಷ ಯೋಗ ಆಗತ್ತೆ. ಸೊ ಹಾಗೆ ಗುರು ಇಲ್ಲಿ ದಶಮ ಸ್ಥಾನದಲ್ಲಿ ಮೀನರಾಶಿಲಿದ್ದಾಗ ಹಂಸ ಮಹಾಪುರುಷ ಯೋಗ ಆಗುತ್ತೆ. ಇದು ಪಂಚಮಹಾಪುರುಷದ ಯೋಗದಲ್ಲಿ ಒಂದು ದೊಡ್ಡ ಯೋಗ ಅಂತ ಹೇಳ್ತೀವಿ. ಸೊ ಹಾಗೆ ಇಲ್ಲಿ ಇನ್ನೊಂದೇನಾಗ್ತಾ ಇದೆ ಅಂತ ಹೇಳಿದ್ರೆ ಕೇಂದ್ರಾಧಿಪತ್ಯ ದೋಷನೂ ಕೂಡ ಇದೆ. ಕೇಂದ್ರಾಧಿಪತ್ಯ ಅಂದರೆ ಅವನು ಕೇಂದ್ರನ ವಹಿಸಿಕೊಂಡಿರೋದ್ರಿಂದ ಕೇಂದ್ರಾಧಿಪತ್ಯ ದೋಷ ಆಗುತ್ತೆ. ಬಟ್ ಸ್ಟಿಲ್ ಕೇಂದ್ರಾಧಿಪತ್ಯ ದೋಷ ಇದ್ದರೂ 70% ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ. ಈ ಥರ ಮಿಥುನ ಲಗ್ನ ಕುಂಡಲಿಲೂ ಕೂಡ ಹಂಸ ಮಹಾಪುರುಷ ಯೋಗ ಆಗ್ತಿದ್ರೆ 70% ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ. ಮಿಕ್ಕಿದ 30% ಸಿಗೋದಿಲ್ಲ, 100% ಸಿಗೋದಿಲ್ಲ, ಯಾಕಂದರೆ ದೋಷ ಇದೆ, ಕೇಂದ್ರಾಧಿಪತ್ಯ ದೋಷ ಅಂತ. ಸೊ ಈಗ ನೋಡಿ, ಗುರು ಜಾತಕದಲ್ಲಿ ಚಂದ್ರನ ರಾಶಿಲೇ ಗುರು ಇದ್ದಾಗ, ಅಂದರೆ ಚಂದ್ರನ ರಾಶಿಲೇ ಗುರು ಇದ್ದಾಗ ಏನು ಅಂಥ ಒಂದು ಫಲಗಳು ಸಿಗೋದಿಲ್ಲ, ಅದು ರಾಶಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಸಾಧಾರಣವಾದ ಫಲ, ಒಂದು ಆವ್ರೇಜ್ ಕೈಂಡ್ ಆಫ್ ಥಿಂಗ್ ಅಂತ ಹೇಳ್ಬೋದು. ನಾರ್ಮಲ್ ಆಗಿ ಏನೋ ಒಂದು ಜೀವನ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು. ಗುರುವಿನ ಅವಧಿ 1 ವರ್ಷ ಇರುತ್ತೆ, ಗುರುವಿನ ಗೋಚಾರ 1 ವರ್ಷ ಆದಮೇಲೆ ಒಂದೊಂದು ರಾಶಿಗೆ 12 ರಾಶಿ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ 12 ವರ್ಷ ಆಗುತ್ತೆ. ಸೊ ಈಗ ಗುರು ರಾಶಿಯಿಂದ ಎರಡನೇ ಸ್ಥಾನದಲ್ಲಿ ಇದ್ದಾನೆ ಅಂದ್ಕೊಳ್ಳಿ, ಇದು ಮೇಷರಾಶಿ ಜಾತಕ. ರಾಶಿಯಿಂದ ಎರಡನೇ ಸ್ಥಾನದಲ್ಲಿ ಇದ್ದಾಗ ಗುರುಬಲ ಇರುತ್ತೆ. ಗುರುಬಲ ಇದ್ದಾಗ ಏನಾಗುತ್ತೆ, ಮುಟ್ಟಿದೆಲ್ಲ ಸಕ್ಸಸ್ಸು, ಮುಟ್ಟಿದೆಲ್ಲ ಚಿನ್ನ ಅಂತ ಹೇಳ್ತೀವಿ ನೋಡಿ. ಮುಟ್ಟಿದೆಲ್ಲ ಚಿನ್ನ ಆಗೋ ಟೈಮ್ ಬರುತ್ತೆ ಅಂತ ಹೇಳ್ತೀವಿ. ಅದು ಯಾವಾಗ ಅಂತ ಹೇಳಿದ್ರೆ ಜಾತಕದಲ್ಲಿ ಗುರುಬಲ ಇರಬೇಕು. ರಾಶಿಯಿಂದ ಎರಡನೇ ಸ್ಥಾನದಲ್ಲಿದ್ದಾಗ ತುಂಬ ಧನ ಪ್ರಾಪ್ತಿ ಆಗುತ್ತೆ, ತುಂಬ ವೆಲ್ತ್ ಸಿಗುತ್ತೆ, ಅಚಾನಕ್ ದುಡ್ಡು ಬರುತ್ತೆ, ಸಂಸಾರದಿಂದ ಸಪೋರ್ಟ್ ಬರುತ್ತೆ, ಫ್ಯಾಮಿಲಿಯಿಂದ ಸಪೋರ್ಟ್ ಸಿಗುತ್ತೆ. ಸೊ ಗುರು ಎರಡನೇ ಮನೇಲಿದ್ದಾಗ ದುಡ್ಡು ಕಾಸು ಸಂಪಾದನೆ ಮಾಡೋದಕ್ಕೆ ತುಂಬ ಒಳ್ಳೆಯದು. ಸೊ ಅದೇ ಗುರು ರಾಶಿಯಿಂದ ಮೂರನೇ ಸ್ಥಾನದಲ್ಲಿದ್ದಾಗ ಅಂಥ ಫಲಗಳು ಬರೋದಿಲ್ಲ, ಅಣ್ಣ ತಮ್ಮದಿರಿಂದ ಸಪೋರ್ಟ್ ಸಿಗೋದಿಲ್ಲ, ಫ್ರೆಂಡ್ಸ್ ಇಂದ ಅಷ್ಟು ಸಪೋರ್ಟ್ ಸಿಗೋದಿಲ್ಲ, ಟೈಮು ಆವ್ರೇಜ್ ಆಗಿರುತ್ತೆ, ಒಂದು ನಾರ್ಮಲ್ ಆಗಿ ನಡೀತಾ ಅದು ಪ್ರಾಬ್ಲಮೇ ಅಂತ ಹೇಳ್ತೀನಿ. ಗುರು ರಾಶಿಯಿಂದ ಮೂರನೇ ಸ್ಥಾನದಲ್ಲಿದ್ದಾಗ ಗುರು ಬಲ ಬರೋದಿಲ್ಲ. ರಾಶಿಯಿಂದ ಗುರು ನಾಲ್ಕನೇ ಸ್ಥಾನಕ್ಕೆ ಬಂದಾಗ ಕೂಡ ಏನು ಅಂಥ ಒಂದು ಶುಭ ಫಲಗಳಿಲ್ಲ. ಬಟ್ ಆ ರಾಶಿಯಿಂದ ನಾಲ್ಕನೇ ಮನೇಲಿದ್ದಾಗ ಸ್ವಲ್ಪ ಏರ್ಪೇರು, ಬಿಸ್ನೆಸ್ ಏರ್ಪೇರು ಆಗ್ತಕ್ಕಂಥದ್ದು, ಪ್ರಾಪರ್ಟಿಗಳು ಲಿಟಿಗೇಷನ್ ಆಗ್ತಕ್ಕಂಥದ್ದು, ಸೊ ಈ ರೀತಿ ಪ್ರಾಬ್ಲಮ್ಸ್ಗಳೆಲ್ಲ ಬರ್ತವೆ. ಮತ್ತು ಅಷ್ಟೊಂದು ಸಪೋರ್ಟ್ ಇರೋದಿಲ್ಲ ನಾಲ್ಕನೇ ಮನೆಗೆ ಬಂದಾಗ. ಗುರು ರಾಶಿಯಿಂದ ಐದನೇ ಮನೆಗೆ ಬಂದಾಗ ಗುರುಬಲ ಇರುತ್ತೆ, ಮತ್ತು ಗುರು ತುಂಬ ಪವರ್ಫುಲ್ ಆದಂಥ ರಿಸಲ್ಟ್ಸ್ ಕೊಡ್ತಾನೆ. ಎಜುಕೇಷನಲ್ಲಿ ಅಭಿವೃದ್ಧಿ, ಎಜುಕೇಷನಲ್ಲಿ ತುಂಬ ಸಕ್ಸಸ್ ಆಗ್ತಾರೆ, ತುಂಬ ಒಂದು ಒಳ್ಳೆ ಹೆಸರು ಬರುತ್ತೆ, ನಾಲೆಡ್ಜ್ ಇರುತ್ತೆ. ಗುರು ರಾಶಿಯಿಂದ ಪಂಚಮ ಸ್ಥಾನದಲ್ಲಿದ್ದಾಗ ಒಳ್ಳೆ ಅಚಾನಕ್ ದುಡ್ಡು ಅಂತ ಹೇಳ್ತೀವಿ. ಪಂಚಮ ಸ್ಥಾನದಲ್ಲಿದ್ದಾಗ ಈಗ ನೋಡಿ ಸ್ಟಾಕ್ಸ್ ಶೇರ್ಸು, ಗುರು ರಾಶಿಯಿಂದ ಪಂಚಮ ಸ್ಥಾನದಲ್ಲಿ ಬಂದಾಗ ಸ್ಟಾಕ್ ಶೇರ್ಸಲ್ಲಿ ತುಂಬ ಒಂದು ಹೆಸರು ಮಾಡ್ತಕ್ಕಂಥದ್ದು, ತುಂಬ ದುಡ್ಡು ಅಚಾನಕ್ಕಾಗಿ ಬಂದ್ಬಿಡ್ತಕ್ಕಂಥದ್ದು. ಫಿಫ್ತ್ ಹೌಸ್ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಗೇನ್ಸ್ ಅಂತ ಅರ್ಥ ಆ್ಯಕ್ಚುಲಿ. ಸೊ ಈ ರೀತಿ stocks, shares, market unexpected gains ಬರ್ತಕ್ಕಂಥದ್ದು ಬಂದ್ಬಿಡ್ತದೆ. ಆ್ಯಂಡ್ ಗುರು ರಾಶಿಯಿಂದ ಸಿಕ್ಸ್ತ್ ಹೌಸಲ್ಲಿದ್ದಾಗ ಅಷ್ಟು ಶುಭ ಫಲಗಳು ಬರೋದಿಲ್ಲ. ರಾಶಿಯಿಂದ ಸಿಕ್ಸ್ತ್ ಹೌಸಲ್ಲಿ ಗುರು ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ರೋಗ ರುಜಿನಗಳು ಬರ್ತಕ್ಕಂಥದ್ದು, ನಿಮಗೆ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗ್ತಕ್ಕಂಥದ್ದು, ಶತ್ರುಗಳಿಂದ ಹಿಂಸೆ ಆಗ್ತಕ್ಕಂಥದ್ದು, ಕೋರ್ಟ್ ಕೇಸು ಲಿಟಿಗೇಷನ್ ಅಲಿತಕ್ಕಂಥದ್ದು ಆಗುತ್ತೆ. ಸೊ ಗುರು ರಾಶಿಯಿಂದ ಏಳನೇ ಸ್ಥಾನದಲ್ಲಿ ಇದ್ದಾನೆ ಅಂದ್ಕೊಳ್ಳಿ, ಇದು ತುಂಬ ಶುಭ. ಮದುವೆಗೆ ಯಾರಿಗೆ ಟೈಮ್ ಆಗ್ತಾ ಇರಲ್ಲ, ಮದುವೆ ಯೋಗ ಬಂದಿರಲ್ಲ ಅಂಥವ್ರಿಗೆ ರಾಶಿಯಿಂದ ಸಪ್ತಮ ಸ್ಥಾನದಲ್ಲಿ ಗುರು ಇದ್ದಾಗ ಬೇಗ ಮದುವೆ ಆಗುತ್ತೆ, ಅನುಕೂಲವಾದಂಥ ಒಂದು ಪರಿಸ್ಥಿತಿಗೆ ಹೋಗ್ತಾರೆ. ರಾಶಿಯಿಂದ ಸಪ್ತಮ ಸ್ಥಾನದಲ್ಲಿ ಗುರು ಇದ್ದಾಗ ಖಂಡಿತ ನಾನು ನೋಡ್ದಂಗೆ 90% ಜನಕ್ಕೆ ಮದುವೆ ಆಗಿದೆ. ಅಂದರೆ ಇಲ್ಲಿವರೆಗೂ ಆ ರೀತಿ ಒಂದು ಕ್ಯಾಲ್ಕುಲೇಷನು. ಗುರು ಸಪ್ತಮ ಸ್ಥಾನದಲ್ಲಿದ್ದರೆ ಮದುವೆನ ಆಶೀರ್ವಾದ ಮಾಡ್ತಾರೆ, ಒಳ್ಳೆ ಹೆಂಡತಿ ಸಿಗ್ತಾಳೆ, ಎಲ್ಲ ರೀತಿ ಅನುಕೂಲ ಆಗುತ್ತೆ. ಸೊ ರಾಶಿಯಿಂದ ಗುರು ಅಷ್ಟಮದಲ್ಲಿದ್ದಾಗ ನೋಡಿ, ರಾಶಿಯಿಂದ ಗುರು ಅಷ್ಟಮದಲ್ಲಿದ್ದಾಗ ಗುರು ಸಂಬಂಧಪಟ್ಟಂಥ ಕಾಯಿಲೆಗಳು ಬಂದ್ಬಿಡುತ್ತೆ. ನಾನು ಆಗಲೇ ನಿಮಗೆ ತಿಳಿಸ್ಕೊಟ್ಟಂಗೆ ಗುರು ಸಂಬಂಧಪಟ್ಟರ ಕಾಯಿಲೆ ಡಯಾಬಿಟೀಸ್ಗಳು, ಮತ್ತು ಕೊಲೆಸ್ಟ್ರಾಲು, ಮತ್ತು ಇನ್ನೂ ಗುರು ಸಂಬಂಧಪಟ್ಟಿರ್ತಕ್ಕಂಥದ್ದು ಲಿವರ್ ರಿಲೇಟೆಡ್ ಪ್ರಾಬ್ಲಮ್ಸು, ಸಡನ್ನಾಗಿ ಪ್ರಾಬ್ಲಮ್ಸ್ಗಳಾಗುವಂಥದ್ದು ಗುರು ಅಷ್ಟಮದಲ್ಲಿದ್ದರೆ ಅಶುಭ ಫಲಗಳನ್ನ ಕೊಡ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ. ರಾಶಿಯಿಂದ ಚಂದ್ರನ ರಾಶಿಯಿಂದ ಗುರು ಅಷ್ಟಮದಲ್ಲಿ ಗೋಚಾರ ಮಾಡ್ತಾ ಇರಬೇಕಾದ್ರೆ, ಅದೇ ಚಂದ್ರನ ರಾಶಿಯಿಂದ ಗುರು ನವಮ ಸ್ಥಾನದಲ್ಲಿ ಗೋಚಾರ ಮಾಡ್ತಿದ್ದಾನೆ ಅಂತ ಅನ್ಕೊಳ್ಳಿ, ತುಂಬ ಶುಭ ಫಲ ಕೊಡ್ತಾನೆ. ತಂದೆಯಿಂದ ಎಲ್ಲ ಸಪೋರ್ಟ್ ಸಿಗುತ್ತೆ, ತಂದೆ ಆಶೀರ್ವಾದ ಚೆನ್ನಾಗಿರುತ್ತೆ, ಅದೃಷ್ಟ ಚೆನ್ನಾಗಿ ಕೆಲಸ ಮಾಡುತ್ತೆ, ಮಕ್ಕಳು ಹೇಳಿದ ಮಾತು ಕೇಳ್ತಾರೆ. ಎಲ್ಲ ರೀತಿ ನಿಮಗೆ ಒಂದು ಅನುಕೂಲವಾದ ಫಲ 9ನೇ ಸ್ಥಾನದಲ್ಲಿ ಸಿಗುತ್ತೆ. ಆ್ಯಂಡ್ ತುಂಬಾ ದುಡ್ಡು ಸಿಗುತ್ತೆ. ಗುರು ರಾಶಿಯಿಂದ 9ನೇ ಸ್ಥಾನದಲ್ಲಿ ಗೋಚಾರ ಮಾಡ್ತಾ ಇರ್ಬೇಕಾದ್ರೆ ಅತ್ಯುತ್ತಮವಾದ ಲಾಭ ಅಂತ ಹೇಳ್ತೀನಿ. ರಾಶಿಯಿಂದ 10ನೇ ಮನೇಲಿ ಗುರು ಇದ್ದಾಗ ನಾನು ಈ ಕಂಡಂಗೆ ತಿಳಿಸ್ಕೊಟ್ಟಂಗೆ ಕರಿಯರ್ಗೆ ತುಂಬ ಒಳ್ಳೆಯದಾಗತ್ತೆ. ಯಾವ ರೀತಿ ಅಂದರೆ ಪ್ರಮೋಷನ್ಗಳು ಎಕ್ಸ್ಪೆಕ್ಟ್ ಮಾಡ್ಬೋದು. ರಾಶಿಯಿಂದ ಗುರು 10ನೇ ಮನೇಲಿದ್ದಾಗ ಒಳ್ಳೆ ಹೈಕ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಒಳ್ಳೆ ಹೈಯರ್ ಪೊಸಿಷನ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಜಾಬ್ ಚೇಂಜ್ ಮಾಡ್ಬೋದು. ಒಳ್ಳೆ ಒಂದು ಇದಕ್ಕೆ ಯಾರು ಜಾಬ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ದೀರ್ಘಕಾಲಾವಧಿಯಿಂದ, ಇಲ್ಲಿ ಜಾಬ್ ಚೇಂಜ್ ಮಾಡಿದ್ರೆ ಅನುಕೂಲ ಆಗುತ್ತೆ, ಅವ್ರಿಗೆ ಅನುಕೂಲ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ರಾಶಿಯಿಂದ ಗುರು 11ನೇ ಸ್ಥಾನದಲ್ಲಿದ್ದಾಗ ತುಂಬ ಪವರ್ಫುಲ್ ಪಾಸಿಟಿವ್ ರಿಸಲ್ಟ್ಸ್ ಅಂತ ಹೇಳ್ಬೋದು. ಯಾಕೆಂತಂದರೆ ಗೇನ್ಸ್, ಹೌಸ್ ಆಫ್ ಇನ್ಕಮ್ ಎಲ್ಲ ರೀತಿ ನಿಮಗೆ ಲಾಭಗಳು ಸಿಗ್ತವೆ, ದುಡ್ಡು ಕಾಸು ಚೆನ್ನಾಗಾಗುತ್ತೆ, ಅನುಕೂಲ ಆಗುತ್ತೆ, ನಿಮ್ಮ ಆಸೆಯನ್ನೆಲ್ಲ ಈಡೇರಿಸ್ಕೋತೀರಾ. ರಾಶಿಯಿಂದ 12ರಲ್ಲಿದ್ದರೆ ಗುರು ವ್ಯಯ ಕೊಡ್ತಾನೆ, ದುಡ್ಡು ಕಾಸು ಲಾಸ್ ಕೊಡ್ತಾನೆ, ಸಾಲ ಮಾಡಿಸ್ತಾನೆ. ಸೊ ಭಾಳ ರೀತಿ ಪ್ರಾಬ್ಲಮ್ಸ್ಗಳನ್ನ ಅನುಭವಿಸ್ಬೇಕಾಗತ್ತೆ. ಗುರು ರಾಶಿಯಿಂದ 12ರಲ್ಲಿದ್ದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳು ಕೊಡ್ತಾನೆ, ವ್ಯಯ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ 12ರಲ್ಲೂ ಕೂಡ ಹೆಲ್ತ್ ಇಶ್ಯೂಸ್ ಕೂಡ ಸಾಧ್ಯತೆ ಇರುತ್ತೆ. ಬಟ್ ನೋಡ್ಕೋಬೇಕು ಯಾವ ರೀತಿ ಏನಾಗಿದೆ ಅಂತೇಳಿ. ಅದಕ್ಕೆ ಪರಿಹಾರ ನಾನೇನು ತಿಳಿಸ್ಕೊಟ್ಟಿದ್ದೀನಿ ಅದನ್ನು ಮಾಡಿ. ಇದು ನಾನು ನಿಮಗೆ ತಿಳಿಸ್ಕೊಟ್ಟಂಥ ವಿಡಿಯೋ ಗುರು ಬಗ್ಗೆ. ಇನ್ನಿತರ ವಿಷಯಗಳನ್ನ ತರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.